ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. SIT ಕಚೇರಿಗೆ ಮತ್ತೊಬ್ಬ ದೂರುದಾರ ಬಂದಿರೋದು. ಬೆಳ್ತಂಗಡಿ SIT ಕಚೇರಿಗೆ ಸಾಮಾಜಿಕ ಹೋರಾಟಗಾರ ಜಯನ್ ಬಂದಿದ್ದಾರೆ. ಲಿಖಿತ ದೂರನ್ನ ಕೊಡೋದಕ್ಕೆ ಬಂದಿರುವಂತದ್ದು ಜಯನ್. ಸಾಮಾಜಿಕ ಹೋರಾಟಗಾರನಾಗಿರುವ Jayan T ಸೌಜನ್ಯ ಹೋರಾಟದಲ್ಲಿ ಕೂಡ ಗುರುತಿಸಿಕೊಂಡಿದ್ರು. ಈಗ ಧರ್ಮಸ್ಥಳದಲ್ಲಿ ನಿಗೂಢ ಸಾವಿನ ಬಗ್ಗೆ ದೂರನ್ನ ಕೊಡೋದಕ್ಕೆ ಬಂದಿದ್ದಾರೆ SIT ಕಚೇರಿಗೆ. SIT ಅಧಿಕಾರಿಗಳನ್ನ ಭೇಟಿ ಮಾಡಿ ಲಿಖಿತ ದೂರನ್ನ ಕೊಟ್ಟಿದ್ದಾರೆ ಜಯನ್. ದೂರುದಾರ ಅನಾಮಿಕನ ಜೊತೆ ಮತ್ತೊಬ್ಬ ದೂರುದಾರ ಈಗ ಲಿಖಿತ ದೂರನ್ನ ಕೊಟ್ಟಿರೋದು. ಸೌಜನ್ಯ ಹೋರಾಟದಲ್ಲಿ ಜಯನ್ ಗುರುತಿಸಿಕೊಂಡಿದ್ರು, ಸಾಮಾಜಿಕ ಹೋರಾಟಗಾರ ಕೂಡ. ಈಗ SIT ಕಚೇರಿಗೆ ಬಂದು ಲಿಖಿತ ದೂರನ್ನ ಕೊಟ್ಟಿದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಇದು ಬಿಗ್ ಟ್ವಿಸ್ಟ್ ಅನ್ನ ಕೊಡುತ್ತಾ? ಹಾಗಾದ್ರೆ ಜಯನ್ ಮಾಡಿರುವಂತ ಆರೋಪಗಳೇನು? ಹದಿನೈದು ವರ್ಷದ ಹಿಂದೆ ಹೆಣ್ಣು ಮಗಳ ಸಾವಿನ ಬಗ್ಗೆ ದೂರನ್ನ ಕೊಟ್ಟಿರೋದು. ಸಾವಿಗೀಡಾದ ಹದಿನೈದು ವರ್ಷದ ಬಾಲಕಿಯನ್ನ ಹೂತಿಡ್ಲಾಗಿತ್ತು. ಕಾನೂನು ಪ್ರಕ್ರಿಯೆಯನ್ನ ನಡೆಸದೆ ಬಾಲಕಿ ಶವವನ್ನ ಹೂಳಲಾಗಿದೆ. ಸಾಮಾಜಿಕ ಹೋರಾಟಗಾರ ಜಯನ್ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹೂತು ಹಾಕಿದ ಜಾಗ ನನಗೆ ಜಾಗ ನನಗೆ ಗೊತ್ತಿದೆ, ನಾನು ಅದಕ್ಕೆ ಪ್ರತ್ಯಕ್ಷದರ್ಶಿ, ನನಗೆ ಈಗಲೂ ಕೂಡ ಆ ಜಾಗ ಗೊತ್ತು. ನಾನು ಆ ಜಾಗವನ್ನ ಎಸ್ I ಟಿಗೆ ಬೇಕಾದ್ರೆ ತೋರಿಸ್ತೀನಿ. ಅದು ಕೊಲೆಯೋ ಮತ್ತೊಂದೋ ಗೊತ್ತಿಲ್ಲ, ಆದ್ರೆ ಶವ ಮಾತ್ರ ಕೊಳ್ತಿತ್ತು. ಕಾನೂನು ಪ್ರಕ್ರಿಯೆಯನ್ನ ಮಾಡದೆ ಧರ್ಮಸ್ಥಳದಲ್ಲಿ ಹೂಳಲಾಗಿದೆ. ನನ್ನ ಬಳಿ ಎಲ್ಲಾ ಸಾಕ್ಷ್ಯಗಳು ಇದೆ ಅಂತ ಜಯನ್ ಹೇಳಿರೋದು. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ನಮ್ಮ ಜೊತೆ ಮತ್ತೊಮ್ಮೆ ಸಂಪರ್ಕದಲ್ಲಿದ್ದಾರೆ. ಭರತ್ ರಾಜ್, ಒಂದ್ ಕಡೆ ದೂರುದಾರ ಅನಾಮಿಕ ಹದಿಮೂರು ಸ್ಪಾಟ್ಗಳನ್ನ ತೋರಿಸಿ ಅಲ್ಲಿ ಶವಗಳನ್ನ ಹೂತಿಡ್ಲಾಗಿದೆ ಅಂತ ಹೇಳಲಾಗಿತ್ತು. ಈಗ ಜಯನ್ ಅನ್ನುವಂತ ಮತ್ತೊಬ್ಬ ದೂರುದಾರ ಹದಿನೈದು ವರ್ಷದ ಬಾಲಕಿಯನ್ನ ಹೂತಿಡ್ಲಾಗಿದೆ ಅನ್ನುವಂತ ಸ್ಫೋಟಕ ಹೇಳಿಕೆ ಕೊಟ್ಟಿರೋದು. ಏನಿದೆ ಡೀಟೇಲ್ಸ್?
ನಯನ, ಹೌದು, ಈಗ ಅಂದರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಿರುವ ಒಂದು ಮೇಜರ್ ಟ್ವಿಸ್ಟ್ ಇದೆ. ಯಾಕಂದರೆ ಮೊನ್ನೆ ಆ ಘಟನೆ ನಡೆದು ಹತ್ತನೇ ಪಾಯಿಂಟ್ನ ಅಗೆತದ ನಂತರ ರಾತ್ರಿ ಒಂದು ಏಳು ಗಂಟೆ ಸುಮಾರಿಗೆ ಎಸ್ I T ಕಚೇರಿಗೆ ದೂರುದಾರ ಜಯನ್ ಆಗಮಿಸ್ತಾರೆ. ಜಯನ್ ಅವರ ಬಗ್ಗೆ ಸಹಜವಾಗಿ ಈ ಭಾಗದ ಸೌಜನ್ಯ ಹೋರಾಟಗಾರಕ್ಕೆ ಹೋರಾಟವನ್ನು ನಡೆಸ್ತಾ ಇದ್ದಂಥವರಿಗೆ ಬಹುತೇಕರಿಗೆ ಜಯನ್ ಪರಿಚಯ ಇದೆ. ಜಯನ್ ಸೌಜನ್ಯ ಹೋರಾಟಗಾರರ ಹೋರಾಟದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ತೊಡಗಿಸಿಕೊಂಡಿದ್ದವರು ಮತ್ತು ಅನೇಕ ಹೋರಾಟಗಳಲ್ಲೂ ಕೂಡ ಭಾಗಿಯಾಗಿದ್ದಂಥವರು. ಅವರು ಏಕಾಏಕಿಯಾಗಿ ಎಸ್ I T ಕಚೇರಿಗೆ ಬರ್ತಾರೆ. ಕಚೇರಿಗೆ ಬಂದು ಒಂದು ದೂರನ್ನು ಕೊಡ್ತಾರೆ. ಆಗ ಎಸ್ I ಟಿಯ ಅಧಿಕಾರಿಗಳು ಸೋಮವಾರ ಬನ್ನಿ ಅನ್ನುವಂಥದ್ದನ್ನು ಹೇಳಿದ ಕಾರಣಕ್ಕಾಗಿ ಅವರು ಇವತ್ತು ಎಸ್ I T ಕಚೇರಿಗೆ ಬಂದಿರುವಂಥದ್ದು. ಹಾಗಾಗಿ ಅಧಿಕಾರಿ ದಯಾಮ ಅವರು ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಾನು ಅಲ್ಲಿಗೆ ಬರ್ತೀನಿ. ಈಗ ಸದ್ಯಕ್ಕೆ ಅವರು ಸ್ಪಾಟ್ನಲ್ಲಿದ್ದಾರೆ. ಸ್ಪಾಟ್ನಲ್ಲಿ ಅಗೆತ ಅಗೆಯುವ ಅಗೆತದ ಪ್ರಕ್ರಿಯೆಗಳು, ಉತ್ಖನನ ಪ್ರಕ್ರಿಯೆಗಳಾಗುವಂಥ ಜಾಗದಲ್ಲಿದ್ದಾರೆ. ಆದರೆ ಒಂದು ಗಂಟೆಯಲ್ಲಿ ನಾನು ಎಸ್ I T ಕಚೇರಿಗೆ ಬರ್ತೀನಿ, ನಿಮ್ಮ ದೂರನ್ನು ಸ್ವೀಕರಿಸ್ತೀನಿ ಅನ್ನುವಂಥದ್ದನ್ನು ಅವ್ರು ಹೇಳಿದ್ದಾರೆ ಅನ್ನುವ ಕಾರಣಕ್ಕಾಗಿ ಜಯನ್ ಈಗ ಆ ಭಾಗದಲ್ಲಿ ನಿಂತಿರುವಂಥದ್ದು. ಆದರೆ ಅವರ ದೂರಿನ ಬಗ್ಗೆ ಬಹಳ ಗಂಭೀರವಾದಂಥ ವಿಚಾರ. ಹದಿನೈದು ವರ್ಷಗಳ ಹಿಂದೆ ಧರ್ಮಸ್ಥಳ ಗ್ರಾಮದ ಒಂದು ಜಾಗದಲ್ಲಿ ಆ ಒಂದು ಹೆಣ್ಣು ಮಗುವಿನ ಹತ್ತರಿಂದ ಹದಿನೈದು ವರ್ಷಗಳ ಮಧ್ಯ ವಯ ಅಂದ್ರೆ ಆ ವಯಸ್ಸಿನ ಹೆಣ್ಣು ಮಗಳನ್ನ ಆ ಅಂದ್ರೆ ಯಾವ ಅವಳು ಹೇಗೆ ಸತ್ತಿದ್ದಾಳೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಅನುಮಾನಾಸ್ಪದವಾದಂತಹದ್ದು ಒಂದು ಸಾವು. ಆ ಸಾವಿನ ನಂತರ ಯಾವುದೇ ಪೊಲೀಸ್ ಪ್ರಕ್ರಿಯೆಗಳನ್ನು ನಡೆಸದೆ ಅದರ ಮೃತದೇಹಗಳನ್ನು ಹೂಳಲಾಗಿತ್ತು. ಹಾಗಾಗಿ ಈ ಸಾವಿನ ಬಗ್ಗೆ ನನಗೆ ಅನುಮಾನ ಇದೆ. ಆ ಹೆಣ್ಣು ಮಗಳು ಯಾರು, ಆ ಹೆಣ್ಣು ಮಗಳು ಯಾರಿಗೆ ಸೇರಿದವಳು, ಅವರ ತಂದೆ ತಾಯಿ ಯಾರು, ಇದರ ಬಗ್ಗೆ ದೂರು ದಾಖಲಾಗಿದೆಯಾ ಅನ್ನುವಂಥದ್ದು ಸ್ಪಷ್ಟವಾಗಿ ನನಗೆ ಆ ಹೊತ್ತಿನ ಆ ಸಂದರ್ಭಗಳಲ್ಲಿ ಗೊತ್ತಿಲ್ಲ ಅನ್ನುವಂಥದ್ದನ್ನು ಕ್ಲಾರಿಟಿಯಲ್ಲಿ ಹೇಳಿದ್ದಾರೆ. ಅದರ ಜೊತೆಗೆ ಅವರ ಆ ಸಂದರ್ಭಗಳಲ್ಲೂ ಕೂಡ ಒಂದು ಗೊಂದಲಗಳಿತ್ತು. ಯಾಕಂದ್ರೆ ಅವರು ಕೊಟ್ಟಂತಹ ದೂರು ಆಗ ಕೊಟ್ಟ ಹದಿನೈದು ವರ್ಷಗಳಿಂದ ಅವರು ಯಾಕೆ ದೂರು ಕೊಟ್ಟಿಲ್ಲ, ಈಗ ಯಾಕೆ ದೂರು ಕೊಟ್ಟಿಲಿಕ್ಕೆ ಕೊಡ್ಲಿಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು. ಆದರೆ ಅದಕ್ಕೂ ಕೂಡ ಅವರ ಬಳಿ ಉತ್ತರ ಇದೆ. ಈಗ ಎಸ್ I T ಅನ್ನುವಂಥ ಒಂದು ತನಿಖಾ ಸಂಸ್ಥೆ ಅಂತಹ ಪ್ರಕರಣಗಳನ್ನೇ ಪರ್ಟಿಕ್ಯುಲರ್ ಆಗಿ ಎಲ್ಲ ಪ್ರಕರಣಗಳನ್ನು ಅಂದ್ರೆ ಸೌಜನ್ಯ ಹೊರತುಪಡಿಸಿ ಈ ಭಾಗದಲ್ಲಿ ನಡೆದಿರುವಂತಹ ಕ್ರೈಮ್ಗಳಿಗೆ ಲಿಂಕ್ ಆಗುವಂತಹ ಅಷ್ಟೂ ಪ್ರಕರಣಗಳನ್ನು ನಾವು ತನಿಖೆ ನಡೆಸ್ತೀವಿ ಅನ್ನುವಂಥದ್ದನ್ನ ಸರ್ಕಾರ ತನ್ನ ಆದೇಶದಲ್ಲಿ ಲಿಖಿತವಾಗಿ ಉಲ್ಲೇಖ ಮಾಡಿರುವಂತಹ ಕಾರಣದಿಂದಾಗಿ ಎಸ್ I T ಅದನ್ನು ತನಿಖೆ ಮಾಡುವ ಅಷ್ಟು ಸಾಧ್ಯತೆಗಳು ಇರುವಂತದ್ದು. ಈ ಕಾರಣದಿಂದಾಗಿ ನಾನು ಈಗ ಬಂದು ದೂರು ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ನಮ್ಗೆ ಗೊತ್ತಿರಬಹುದು ಪದ್ಮಲತಾ ಅನ್ನುವಂಥ ಪ್ರಕರಣ, ಈ ಸೌಜನ್ಯ ಪದ್ಮಲ ಪ್ರಕರಣದ ಬೆನ್ನಲ್ಲೇ ಅದರ ಜೊತೆಗೆ ಅನೇಕ ಚರ್ಚೆಗಳು ಮುನ್ನೆಲೆಗೆ ಬಂತು. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ಆ ಸಂದರ್ಭದಲ್ಲಿ ನಡೆದಂತಹ ಈ ಪ್ರಕರಣ ಏನಿದೆ, ಪದ್ಮಲತಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪದ್ಮಲತಾ ಸಂಬಂಧಿಕರು ಕೂಡ ಇವರು ಆಗಿದ್ದಾರೆ ಅನ್ನುವಂಥದ್ದು ಸಿಕ್ಕಿರುವಂತಹ ಮಾಹಿತಿ. ಹಾಗಾಗಿ ಆ ಒಂದು ಎಲ್ಲ ಪ್ರಕರಣಗಳ ಚರ್ಚೆಗಳು ಮುನ್ನೆಲೆಗೆ ಬಂದ ಬೆನ್ನಲ್ಲೇ ಈಗ ಜಯನ್ ಕೊಟ್ಟಿರುವಂತಹ ದೂರಿನ ಬಗ್ಗೆ ಚರ್ಚೆ ನಡೀತಾ ಇದೆ. ಅವರು ಹೇಳ್ತಾರೆ, ನಾನು ಒಂದಷ್ಟು ಸಾಕ್ಷ್ಯಗಳನ್ನು ಕೂಡ ಎಸ್ I T ಅವರಿಗೆ ಕೊಟ್ಟಿದ್ದೀನಿ, ನನ್ನ ಹತ್ರ ಒಂದಷ್ಟು ದಾಖಲೆಗಳು ಕೂಡ ಇದೆ ಅನ್ನುವಂಥದ್ದು. ಆದರೆ ಆ ದಾಖಲೆಗಳು ಯಾವುದು, ಆ ಸಾಕ್ಷ್ಯಗಳು ಯಾವುದು ಅನ್ನುವಂಥದ್ದು ಇನ್ನೂ ಕೂಡ ಕ್ಲಿಯರ್ ಇಲ್ಲ. ಯಾಕಂದ್ರೆ ಅವರು ಎಸ್ I ಟಿಗೆ ಒಂದು ತನಿಖಾ ಏಜೆನ್ಸಿಗೆ ಕೊಡುವಂಥದ್ದನ್ನು ಅವರು ಮಾಧ್ಯಮಗಳಿಗೆ ಕೊಡ್ತಾ ಇಲ್ಲ ಅನ್ನುವಂಥದ್ದು. ಹಾಗಾಗಿ ತನಿಖಾ ಏಜೆನ್ಸಿಗಳು ಅದನ್ನು ನೋಡಿ ಅದನ್ನು ಏನು ಗಮನ ಹರಿಸ್ತಾರೆ ಅನ್ನುವಂಥದ್ದು ನೋಡಬೇಕು.
Okay,
ಯಾಕಂದ್ರೆ ಹದಿಮೂರರ ಹೊತ್ತು ಹದಿಮೂರು ಉತ್ಖನನಗಳ ಹೊತ್ತಿನಲ್ಲಿರುವಂಥ ಸಂದರ್ಭಗಳು ಇದು ಮತ್ತೆ ಚರ್ಚೆಗೆ ಒಳಗಾಗಿರುವಂಥದ್ದು.
Thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹೆಣ್ಮಗಳು ಸರ್, ತಂದೆ ತಾಯಿ ಕಳ್ಕೊಂಡಿರುವುದು ಸರ್. ಅಂಥ ಒಂದು ಘಟನೆನ ಕೈ ಅನುಭವ, ಹಿಂದಿನ ಅನುಭವ, ಇವತ್ತು ಆ ಒಂದು ವಿಷಯದಲ್ಲಿ ಅರ್ಧ ಕೊಳೆತ ರೀತಿಯಲ್ಲಿ ಸರ್ ದೇಹ, ಅದನ್ನು ಇವಾಗ ಕೊಡ್ತಾ ಇದ್ದೀವಿ ಸರ್. ಇದು ಯಾರ ತೇಜೋವಧೆ ಮಾಡಲಿಕ್ಕೆ ಬಂದಲ್ಲ, ಇನ್ನೊಬ್ಬರಿಗೆ ಏನೋ ತೋರಿಸ್ಲಿಕ್ಕೆ ಬಂದಲ್ಲ, ಇಲ್ಲ ದೊಡ್ಡ ಜನ ಆಗ್ಲಿಕ್ಕೆ ಬಂದರೆ
ಅಂದ್ರೆ ಅದನ್ನು ಹೂತು ಹಾಕಿದ್ದಾರೆ ಸರ್ ಶವ.
ಊತಾಗಿದ್ದಾರೆ ಸರ್. ಕಾನೂನುಬದ್ಧವಾಗಿ ಊತಾಗಿ ನಾವು ಬರ್ತಿರಲಿಲ್ಲ, ಅದು ಮಾಡಿಲ್ಲ ಅವರು, ಅದಕ್ಕೋಸ್ಕರ ಬಂದಿದ್ದೀನಿ ಸರ್.
ಓಕೆ, ಆ ಹೆಣ್ಮಗಳ ಪರಿಚಯ ನಿಮಗಿದೆ
ಇಲ್ಲ, ಯಾರದು ಗೊತ್ತಿಲ್ಲ ಸರ್, ಸತ್ ಮೃತದೇಹ ಅಲ್ವಾ ಸರ್?
ಯಾರಂತ ಹೇಳಿ?
ಹಾಂ ಹೇಳಿ ಸರ್.
ಓಕೆ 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 ನಿಮ್ಮ ಹತ್ರ ಏನು ಸರ್ ಸಾಕ್ಷಿ ಇದೆ ಈಗ ಕೊಡುವಂತ? ಅಂದ್ರೆ
ಅದಕ್ಕೆ ಬೇಕಾದೆಲ್ಲ ದಾಖಲೆ ದಾಖಲೆ ಪೇಪರ್ ದಾಖಲೆ ಎಲ್ಲ ನೇರವಾಗಿ ಜೀವಂತ ಆಗಿರೋ ಜನರು ಇದ್ದಾರೆ ಸರ್. ಅವರಿದ್ದರೆ ಸಾಕಲ್ಲ ಸರ್. ಅದೇ ತಾನೇ ಬೇಕಾಗಿ ಒಂದು ಹದಿನೈದು ವರ್ಷ ಆಗಿದೆ ಸರ್.
ಈಗ ಎಷ್ಟು ವರ್ಷದಿಂದ ಯಾವ ಜಾಗದಲ್ಲಿ
ಧರ್ಮಸ್ಥಳ ಗ್ರಾಮ ಸರ್. ಸೊನ್ನೆ.
ಇದು Asianet news network ಪ್ರಸ್ತುತಿ.